Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಚೋಕರ್ ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಗೋಲ್ಡಲ್ಲಾಗಿರ್ಬೋದು ಅಥವಾ ಪರ್ಲ್ಸ್ ಕಾಂಬಿನೇಷನಲ್ಲಿರುವಂಥ ಚೋಕರ್ ನೆಕ್ಲೆಸನ್ನು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಬೀಡ್ಸ್ಗಳನ್ನ ಹಾಕಿ ವರ್ಕ್ ಮಾಡಿರುವಂಥದ್ದು choker necklace. ನೋಡಿ, ಈ ನೆಕ್ಲೆಸಲ್ಲಿ ನಾವು ಬೀಡ್ಸ್ಗಳನ್ನ ಅಮೌಂಟ್ ಕೊಟ್ಟು ತೊಗೊಬೇಕಾಗತ್ತೆ, ಅಂದರೆ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ರೆಡಿನೇ ಮಾಡಿಸ್ಕೊಬೇಕಂತ ಅಂದರೆ ನಾವು ಪೆಂಡೆಂಟನ್ನು ತೊಗೊಂಡು ನಾವು ರೆಡಿ ಮಾಡಿಸ್ಕೊಬೇಕಾಗತ್ತೆ. ನೋಡಿ, ಈ choker necklace ಬಂದು ನಮಗೆ 6.5 ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ನೋಡಿ, ನಾವು ಅದರಲ್ಲಿ ಕಲರ್ ಯಾವ ಕಲರ್ ಆದ್ರೂ ನಾವು ಅಲ್ಲಿ ಬೀಡ್ಸ್ಗಳನ್ನ ವರ್ಕ್ ಮಾಡಿಸ್ಕೊಬೋದು. ಪರ್ಲ್ಸ್ ಏನಾದ್ರು ಹಾಕಿಸ್ಕೊಬೋದು, ಇಲ್ಲಾಂದರೆ ನಮಗೆ ಯಾವ ಕಲರ್ ಬೇಕೋ ಆ ಕಲರ್ ಬೀಡ್ಸ್ಗಳನ್ನ ನಾವು ಹಾಕಿಸ್ಕೊಬೋದು. ನೋಡಿ, 6.5 ಗ್ರಾಮ್ಸಿಗೆ ನಮಗೆ ಈ ಥರ choker necklace ಸಿಗುತ್ತೆ. ನೋಡಿ, ಫಸ್ಟ್ ಒಂದು choker necklace ಅಷ್ಟೇ ಕ್ರಿಸ್ಟಲ್ ಬೀಡ್ಸ್ ಅಂತಾರಲ್ಲ, ಆ ಥರ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಬೋದು. ಇಲ್ಲಾಂದರೆ ನೀವು ಯಾವ ಥರ ಬೀಡ್ಸ್ಗಳನ್ನಾದ್ರೂ ಯೂಸ್ ಮಾಡಿಕೊಂಡು ಚೋಕರ್ ನೆಕ್ಲೆಸ್ನ ಮಾಡ್ಕೊಬೋದು. 3 ಗ್ರಾಮ್ಸಿಂದ ನಮಗೆ ಆ ಚೋಕರ್ ನೆಕ್ಲೆಸ್ನ ಮಾಡಿಸ್ಕೊಬೋದು ಆರಾಮಾಗಿ. ಈ ಕೆಳಗಡೆದು ಅಷ್ಟೇ ಪರ್ಲ್ಸಲ್ಲಿ ಮಾಡಿದ್ದಾರೆ. ನಮಗೆ ನಾವು ಹೇಳ್ದಂಗೆ ಮೊದಲೇ ಗೋಲ್ಡ್ ಬೀಡ್ಸ್ ಆದರೂ ಹಾಕಿಸ್ಕೊಬೋದು, ಇಲ್ಲಾಂದರೆ ಪರ್ಲ್ ಬೀಡ್ಸ್ ಆದರೂ ಹಾಕಿಸ್ಕೊಬೋದು, ಇಲ್ಲಾಂದರೆ ನಮಗೆ ಕಲರ್ ಬೀಡ್ಸ್ ಆದ್ರೂ ಹಾಕಿಸ್ಕೊಬೋದು. ಕೆಳಗಡೆ choker necklace ಬಂದು ನಿಮಗೆ 5ರಿಂದ 6 ಗ್ರಾಮ್ಸಲ್ಲಿ ನೀವು ಮಾಡಿಸ್ಕೊಬೋದು ಆ ಥರ ಡಿಸೈನಲ್ಲಿ. ನೆಕ್ಸ್ಟು gold choker necklace ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಗೋಲ್ಡ್ ವಿತ್ ಆ್ಯಂಟಿಕ್ಕಲ್ಲಿ ಪೆಂಡೆಂಟ್ ಇರುವಂಥದ್ದು. ಈ gold choker necklace ಎಲ್ಲ 10 ಗ್ರಾಮ್ಸ್ 10.5 ಗ್ರಾಮ್ಸಲ್ಲಿ ನಿಮಗೆ ಸಿಗುವಂಥದ್ದು. 10, 10.5 ಗ್ರಾಮ್ಸಿಂದ ನೀವು ಮಾಡಿಸ್ಕೊಬೋದು. ಇದಕ್ಕೂ ಜಾಸ್ತಿ ಕೂಡ ಗ್ರಾಮ್ಸಲ್ಲಿ ನೀವು ಮಾಡಿಸ್ಕೊಬೋದು. ಡಿಪೆಂಡ್ ಅಪಾನ್ your ಎಷ್ಟು ಗ್ರಾಮ್ಸಲ್ಲಿ ಮಾಡಿಸ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಜಾಸ್ತಿ ಗ್ರಾಮ್ಸಲ್ಲಿ ನೆಕ್ಲೆಸ್ನ ಮಾಡಿಸ್ಕೊತೀವಿ ಅಂತ ಅಂದ್ರೂ ಕೂಡ ಅದೇ ರೀತಿಯಲ್ಲೂ ಕೂಡ ಮಾಡಿಸ್ಕೊಬೋದು. ಬಟ್ ಸ್ಟಾರ್ಟಿಂಗ್ ನಿಮಗೆ 10, 10.5ಯಿಂದನೂ ಶುರುವಾಗುತ್ತೆ ಈ gold necklace, ಅಂದರೆ ಚೋಕರ್ ನೆಕ್ಲೆಸ್ಗಳು. ನೀವು 3 ಎಳೆಲಾದ್ರೂ ಕೂಡ ಬೀಡ್ಸೆಲ್ಲ ವರ್ಕ್ ಮಾಡಿಸ್ಕೊಬೋದು, ಇಲ್ಲಾಂದರೆ 2 ಎಳೆಯಲ್ಲೂ ಕೂಡ ಮಾಡಿಸ್ಕೊಬೋದು. ನೋಡಿ, ಆ್ಯಂಟಿಕಲ್ಲಿರುವಂತಹ ಪೆಂಡೆಂಟ್ ಆಗಿರ್ಬೋದು, ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ನಿಮಗೆ ಕಲರ್ ಕಾಂಬಿನೇಷನ್ ನಿಮಗೆ ಆ್ಯಂಟಿಕಲ್ಲಿ ಜುಮ್ಕಿ ಥರ ಇರುವಂಥದ್ದು ವರ್ಕ್ ಬೇಡ ಬೀಡ್ಸಿದ್ದು ಅಂತ ಅಂದರೆ ನೀವು ಗೋಲ್ಡಲ್ಲೂ ಕೂಡ ಮಾಡಿಸ್ಕೊಬೋದು. ನಾನು ಹೇಳಿದ್ನಲ್ವ, ನೋಡಿ ಆ್ಯಂಟಿಕಲ್ಲಿ ವಿತ್ ಗೋಲ್ಡಲ್ಲಿ ಇರುವಂಥದ್ದು. ನೋಡಿ, ಆ್ಯಂಟಿಕಲ್ಲಿ ಮೇಲ್ಗಡೆ ಡಿಸೈನ್ ಬಂದು ಆ್ಯಂಟಿಕಲ್ ಪೆಂಡೆಂಟ್ ಇದೆ, ಕೆಳಗಡೆ ಡಿಸೈನ್ ಬಂದು ಗೋಲ್ಡಲ್ಲಿದೆ, ಮತ್ತು ಆ್ಯಂಟಿಕಲ್ಲಿದೆ ಮತ್ತು ಗೋಲ್ಡಲ್ಲಿದೆ. ಡಿಫ್ರೆನ್ಸ್ ನೋಡಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು, ಗೋಲ್ಡು ಮತ್ತು ಆ್ಯಂಟಿಕ್ ಪೆಂಡೆಂಟಲ್ಲಿ ಯಾವ ರೀತಿಯಲ್ಲಿ ನಿಮಗೆ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿ ನೋಡಿ. ಈ ಡಿಸೈನ್ಗಳು ಅಷ್ಟೇ ನಿಮಗೆ 10, 10.5 ಗ್ರಾಮ್ಸಿಂದ ಸಿಗುತ್ತೆ. ನೋಡಿ, ನಾನು ನಿಮಗೆ ಮೊದಲೇ ಹೇಳ್ದಂಗೆ 2 ಎಳೆಯಲ್ಲೂ ಕೂಡ ಮಾಡಿಸ್ಕೋಬೋದು ಅಂತ ಹೇಳಿದೆ. 2 ಎಳೆಯಲ್ಲಿ ನೆಕ್ಲೆಸ್ ನೋಡಿ, ಆ್ಯಂಟಿಕಲ್ಲಿರುವಂಥದ್ದು ಪೆಂಡೆಂಟು ನಿಮಗೆ ಗೋಲ್ಡಲ್ಲೂ ಬೇಕು ಅಂದ್ರೆ ಮಾಡಿಸ್ಕೊಬೋದು. ನೋಡಿ, ಅದ್ರ ಗ್ರಾಮ್ಸು ಎಷ್ಟು ಕೆಳಗಡೆ ಬಂತಂದರೆ 9, 9.5 ಗ್ರಾಮ್ಸಿಂದ 9 ಗ್ರಾಮ್ಸಿಂದ ನೀವು ಈ ಥರ 2 ಎಳೆಯಲ್ಲಿ ನೀವು choker necklace ಮಾಡಿಸ್ಕೊಬೋದು.
ನೋಡಿ, ಇದರಲ್ಲಿ 4 ಎಳೆದು ಕೂಡ ಇದೆ, 3 ಎಳೆದಿದೆ. 3 ಎಳೆದಕ್ಕೂ ಅಂದರೆ 4 ಎಳೆದಕ್ಕೂ ಡಿಫ್ರೆನ್ಸ್ ನೋಡಿ, ವೆಯ್ಟಲ್ಲಿ ಡಿಫ್ರೆನ್ಸ್ ಆಗುತ್ತೆ. 4 ಎಳೆದಕ್ಕೆ ನಮಗೆ 14 ಗ್ರಾಮಲ್ಲಿ ಶುರುವಾಗುತ್ತೆ. ಇವಾಗ 2 ಎಳೆ 3 ಎಳೆ ಆದರೆ 2 ಎಳೆ 9 ಗ್ರಾಮ್ಸಿಂದ ಶುರುವಾಗುತ್ತೆ. 3 ಎಳೆ ಆದರೆ ನಮಗೆ 10ರಿಂದ 11, 12, 13 ಈ ಥರ ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಈ choker necklace ಬಂದು ನಿಮಗೆ 11 ಗ್ರಾಮ್ಸು, 11.5 ಗ್ರಾಮ್ಸಲ್ಲೆಲ್ಲ ನಿಮಗೆ ಸಿಗುತ್ತೆ. ನೋಡಿ, ಇದರಲ್ಲಿ ಗೋಲ್ಡಲ್ಲೇ ಡಿಸೈನ್ ಮಾಡಿದ್ದಾರೆ. ಗೋಲ್ಡಲ್ಲಿ ಬೀಡ್ಸ್ಗಳಾಗಿರ್ಬೋದು, ಪೆಂಡೆಂಟಲ್ಲಿರುವಂಥದ್ದು. ಪೆಂಡೆಂಟಲ್ಲಿ ಒಂದು ಸ್ಟೋನನ್ನು ವರ್ಕ್ ಮಾಡಿದ್ದಾರೆ ಅಷ್ಟೇ. ನಿಮ್ಗೆ ಯಾವ ಕಲರ್ ಸ್ಟೋನ್ ಬೇಕು ಆ ಕಲರ್ ಹಾಕಿಸ್ಕೊಬೋದು. ಇಲ್ಲಾಂದರೆ ನಾನು ಹೇಳ್ದಂಗೆ ಆ್ಯಂಟಿಕಲ್ಲೂ ಕೂಡ ನೆಕ್ಲೆಸನ್ನು ಮಾಡಿಸ್ಕೊಬೋದು. ಚೋಕರ್ಗೆ ಗೋಲ್ಡಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ 11 ಗ್ರಾಮ್ಸಲ್ಲಿ ಸಿಗುತ್ತೆ. ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ನಾವು ಪೆಂಡೆಂಟನ್ನು ತೊಗೊಂಡ್ರೆ ನಮಗೆ ಯಾವ ರೀತಿನಲ್ಲಾದ್ರೂ ನಾವು ಬೀಡ್ಸನ್ನು ಇಟ್ಕೊಂಡು ವರ್ಕನ್ನು ಮಾಡಿಸ್ಕೊಬೋದು. ರೆಡಿ choker necklace ಕೂಡ ಸಿಗುತ್ತೆ. ಇಲ್ಲಾಂದರೆ ನಾವು ಪೆಂಡೆಂಟನ್ನೇ ತೊಗೊಂಡು ನಾವು ವರ್ಕ್ ಮಾಡಿಸ್ಕೊತೀವಿ ಅಂತ ಅಂದರೆ ನೀವು ಪೆಂಡೆಂಟನ್ನು ಯಾವ ರೇಂಜಲ್ಲಿ ಅಂದರೆ ಯಾವ ವೇಟಲ್ಲಿ ತೊಗೊತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. 15 ಗ್ರಾಮ್ಸಿಂದ ಸಿಗುತ್ತೆ, 17 ಈ ಥರ ಎಲ್ಲ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಕಡಿಮೆ ಬೇಕಂತ ಅಂದ್ರೂ ಕೂಡ 5-6 ಗ್ರಾಮ್ಸಲ್ಲೂ ಕೂಡ ನಿಮಗೆ ಪೆಂಡೆಂಟ್ಗಳು ಸಿಗುತ್ತೆ. ತುಂಬ ಚಿಕ್ಕದಾಗಿ ಬರುತ್ತೆ. ಈ ಥರ ದೊಡ್ಡದಾಗಿ ನೆಕ್ಲೆಸ್ಗಳನ್ನ ನಾವು ಚೋಕರ್ ನೆಕ್ಲೆಸ್ಗಳಿಗೆ ಮಾಡಿಸ್ಕೊಬೇಕಂತ ಅಂದರೆ 25, 30, 40 ಈ ಥರ ವೇಟಲ್ಲೂ ಕೂಡ ನಿಮಗೆ ಪೆಂಡೆಂಟ್ಗಳು ಸಿಗ್ತವೆ. ನೋಡಿ, ಈ choker necklace ಬಂದು ನಮಗೆ ಫುಲ್ಲು ಗೋಲ್ಡಲ್ಲಿರುವಂಥದ್ದು 12 ಗ್ರಾಮ್ 700 ಮೇಲೆ ಇದೆ. ನೋಡಿ, ಇದಕ್ಕೆ ನಾವು ಫುಲ್ ನೆಕ್ ಕವರ್ ಆಗುವಷ್ಟು ನಮಗೆ ಗೋಲ್ಡೇ ಕಾಣಿಸ್ತಾ ಇದೆ. ಬಟ್ ಏನಂದರೆ ನಾವು ಪರ್ಲ್ಸಲ್ಲಿ ವರ್ಕ್ ಮಾಡಿದ್ದಾರೆ. ಸ್ವಲ್ಪ ನಾವು ಬೀಡ್ಸ್ನ ಹೇಳ್ದಂಗೆ 1000, 1200ರಲ್ಲೆಲ್ಲ ನಮಗೆ ಪರ್ಲ್ಸ್ಗಳಿಗೆ ರೇಟಿಗೆ ಜಾಸ್ತಿ ಇರುತ್ತೆ, ಬೀಡ್ಸ್ಗಳ ರೇಟು ಸ್ವಲ್ಪ ಕಡಿಮೆ ಇರುತ್ತೆ. ಅವ್ರು ಯಾವ ರೀತಿ ಚಾರ್ಜ್ ಮಾಡ್ತಾರೆ ಅಂತ ನೋಡಬೇಕು. ಏನಿಲ್ಲ ಅಂದರೂ 1500, 1000ದೊಳಗಡೆ ನೀವು ಈ ಥರ ರೆಡಿ ಮಾಡಿಸ್ಕೊಬೋದು. ಬೀಡ್ಸ್ಗಳನ್ನ ಹಾಕಿರ್ಬೋದು ಅಥವಾ ಪರ್ಲ್ಸ್ಗಳನ್ನ ಹಾಕಿ ರೆಡಿ ಮಾಡಿಸ್ಕೊಬೋದು. ನೋಡಿ, ಈ ಥರ choker necklace ನಿಮಗೆ 10, 10.5 ಗ್ರಾಮ್ಸಲ್ಲೆಲ್ಲ ಸಿಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಗೋಲ್ಡಲ್ಲೂ ಕೂಡ ಅಷ್ಟೇ ಗ್ರಾಮ್ಸಲ್ಲಿ ಸಿಗುತ್ತೆ. ನೀವು ಇಲ್ಲಾಂದರೆ ಪರ್ಲ್ಸಲ್ಲಿ ನಾವು ಡಿಸೈನ್ ಮಾಡ್ಕೊತೀವಿ ಈ ಥರ ಅಂತ ಹೇಳಿ 4 ಎಳೆ 3 ಎಳೆಯಲ್ಲಿ ಮಾಡಿಸ್ಕೊತೀವಿ ಅಂತಂದ್ರೂ ಕೂಡ ನಿಮಗೆ ಈ ಥರ ಸಿಗುತ್ತೆ. ಮೇಯ್ನ್ ಏನಂದರೆ ಪೆಂಡೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಆ ಚೋಕರ್ ನೆಕ್ಲೆಸ್ನ ವೆಯ್ಟು. ಈಗ ಹಿಂದೆ ತೋರಿಸಿರುವಂಥ ಚೋಕರ್ ನೆಕ್ಲೆಸ್ಗೂ ಇದಕ್ಕೂ ಕೂಡ ಸಿಮಿಲಾರಿಟಿ ಇದೆ. ಬಟ್ ನೋಡಿ, ಗ್ರಾಮ್ಸಲ್ಲಿ ನೋಡಿ ವ್ಯತ್ಯಾಸ. ಅದು 10.5 ಗ್ರಾಮ್ಸ್ 10 ಗ್ರಾಮ್ಸಲ್ಲಿ ಸಿಗುತ್ತೆ, ಇದು 5.5 ಗ್ರಾಮ್ಸಲ್ಲಿ ಸಿಗುತ್ತೆ. ಇದರಲ್ಲಿ ಹಾಕಿರುವಂಥ ಬೀಡ್ಸ್ಗಳಂದರೆ ಪರ್ಲ್ಸ್ ಮಣಿಗಳು ತುಂಬ ಚಿಕ್ಕದಾಗಿರುವಂಥದ್ದು. ಅದರಲ್ಲಿ 4 ಎಳೆನಲ್ಲಿ ದೊಡ್ಡದಾಗಿ ಪರ್ಲ್ಸ್ಗಳನ್ನ ಹಾಕಿ ಡಿಸೈನ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ನೋಡಿ. ನೋಡಿ, ಈ choker necklace ಬಂದು 5 ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ನೋಡಿ, 3 ಎಳೆಯಲ್ಲಿ ಪರ್ಲ್ಸಲ್ಲಿ ವರ್ಕ್ ಮಾಡಿದ್ದಾರೆ. ಆ್ಯಂಟಿಕ್ಕಲ್ಲಿ ನಮಗೆ ಜುಮ್ಕಿಗಳು ಸಣ್ಣ ಬೀಡ್ಸ್ಗಳನ್ನ ಕೊಟ್ಟಿದ್ದಾರೆ. ಮತ್ತು ಲಕ್ಷ್ಮಿ ಪೆಂಡೆಂಟ್ ಇದೆ, ತುಂಬಾ ಯೂನಿಕಾಗಿ ಕಾಣ್ತಾ ಇದೆ. ಈ ಡಿಸೈನು ಅಷ್ಟೇ ನಿಮ್ಗೆ 6 ಗ್ರಾಮ್ಸಲ್ಲಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಫ್ಲವರ್ ಶೇಪಲ್ಲಿದೆ ಮತ್ತು ಪರ್ಲ್ಸಲ್ಲಿ ವರ್ಕ್ ಮಾಡಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಪರ್ಲ್ಸ್ನ ಇಟ್ಟು ವರ್ಕ್ ಮಾಡಿದ್ದಾರೆ ಪೆಂಡೆಂಟಲ್ಲಿ. ಮತ್ತು ಪರ್ಲ್ಸ್ ಚಿಕ್ಕ ಚಿಕ್ಕ ಮಣಿಗಳನ್ನ ಇಟ್ಬಿಟ್ಟು ನಮಗೆ ರೆಡಿ ಮಾಡಿದ್ದಾರೆ ಸರಣ.
choker necklace ನೀವು 2 ಗ್ರಾಮ್ಸಿಂದನೂ ಕೂಡ ಮಾಡಿಸ್ಕೊಬೋದು. ತುಂಬಾ ಯೂನಿಕ್ ಆಗಿರುವಂಥ ಬೀಡ್ಸ್ಗಳನ್ನ ಕೂಡ ಹಾಕಿಸ್ಕೊಂಡು ನೀವು ವರ್ಕನ್ನು ಮಾಡಿಸ್ಕೋಬೋದು. ಪರ್ಲ್ಸಲ್ಲಾಗಿರ್ಬೋದು, ಕಾಂಬಿನೇಷನ್ಸ್ ಕಲರ್ ಬೀಡ್ಸಲ್ಲಾಗಿರ್ಬೋದು ವರ್ಕನ್ನು ಮಾಡಿಸ್ಕೋಬೋದು. ಇಲ್ಲಾಂದರೆ ಗೋಲ್ಡಲ್ಲೂ ಕೂಡ ನೀವು ವರ್ಕನ್ನು ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ choker necklace ಅಷ್ಟೇ 6.5 ಗ್ರಾಮ್ಸ್ ಇದೆ, ಮೂರು ಎಳೆನಲ್ಲಿದೆ, ಪರ್ಲ್ಸಲ್ಲಿ ಮತ್ತು ಲಕ್ಷ್ಮಿ ಪೆಂಡೆಂಟ್ ಇದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ವಿತ್ ಆ್ಯಂಟಿಕಲ್ಲಿರುವಂಥದ್ದು ಗೋಲ್ಡ್ ಬೀಡ್ಸ್ಗಳನ್ನ ಇಟ್ಟು ಮಣಿಗಳನ್ನ ಇಟ್ಟು ಮಾಡಿದ್ದಾರೆ. ಈ choker necklace ತುಂಬಾ ಯೂನಿಕ್ ಆಗಿದೆ. ಗ್ರೀನ್ ಕಲರ್ ಬೀಡ್ಸ್ ಹಾಕಿದ್ದಾರೆ ಮತ್ತು ಮಧ್ಯ ಮಧ್ಯದಲ್ಲಿ ಗೋಲ್ಡ್ ಕಲರ್ ಬೀಡ್ಸ್ ಹಾಕಿದ್ದಾರೆ. ಪೆಂಡೆಂಟಲ್ಲಿ ನೋಡಿ ಸಿಂಪಲ್ ಆಗಿ ಒಂದೇ ಒಂದು ಡಿಸೈನ್ ರೀತಿಯಲ್ಲಿ ಸರ್ಕಲ್ ರೀತಿಯಲ್ಲಿರುವಂಥ ಡಿಸೈನನ್ನು ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. 4-4.5 ಗ್ರಾಮ್ಸಲ್ಲಿ ನಿಮಗೆ ಈ ಥರ choker necklace ಸಿಗುತ್ತೆ. ಚೋಕರ್ ನೆಕ್ಲೆಸ್ಸಿಗೆಲ್ಲ ಬ್ಯಾಕ್ ಥ್ರೆಡನ್ನು ಕೊಟ್ಟಿದ್ದಾರೆ, ಥ್ರೆಡ್ ವರ್ಕ್ ಇದೆ. ಇದು ಅಷ್ಟೇ 8.5 ಗ್ರಾಮ್ಸಲ್ಲಿ ನಿಮಗೆ ಈ choker necklace ಸಿಗುತ್ತೆ. ನೋಡ್ತಾ ಇದ್ರಲ್ಲ, ತುಂಬಾ ಯೂನಿಕ್ ಆಗಿರುವಂಥ choker necklace ಡಿಸೈನ್ಗಳನ್ನ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾವ choker necklace ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ.